ನಮಸ್ಕಾರ. ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಮೊದಲ T20 ಪಂದ್ಯ ಯಾವಾಗ, ಎಲ್ಲಿ, ಎಷ್ಟೊತ್ತಿಗೆ ಆರಂಭವಾಗಲಿದೆ ಮತ್ತು ಈ ಪಂದ್ಯವನ್ನು ಯಾವ ರೀತಿಯಾಗಿ ಫ್ರೀಯಾಗಿ ನೋಡುವುದು, ಹೀಗೆ ಇಂಡೋ ಹಾಗೂ ಕಿವೀಸ್ ನಡುವಿನ ಮೊದಲ T20 ಪಂದ್ಯದ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Team india ದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ 3 ಪಂದ್ಯಗಳ ಏಕದಿನ ಸರಣಿ ಮುಕ್ತಾಯಗೊಂಡಿದೆ ಸ್ನೇಹಿತರೆ. ಈ ಸರಣಿಯನ್ನ ಪ್ರವಾಸಿ ಕಿವೀಸ್ ತಂಡ 2-1ರಿಂದ ಭರ್ಜರಿಯಾಗಿ ಗೆದ್ದುಕೊಂಡು Team india ಗೆ ತವರಿನಲ್ಲಿ ಭಾರೀ ಮುಖಭಂಗವನ್ನ ಮಾಡಿದೆ ಸ್ನೇಹಿತರೆ. ಮೊದಲ ಪಂದ್ಯದಲ್ಲಿ ಗೆಲುವು ದಾಖಲಿಸಿದ್ದ ಭಾರತ ತಂಡ ಅದಾದ ಬಳಿಕ ಎರಡನೇ ಹಾಗೂ ಮೂರನೇ ODI ಪಂದ್ಯದಲ್ಲಿ ಹೀನಾಯ ಸೋಲು ಕಂಡಿದ್ದಲ್ಲದೆ ಸರಣಿಯನ್ನ ಕೈ ಚೆಲ್ಲಿದೆ ಸ್ನೇಹಿತರೆ. ಈ ಮುಖ್ಯವಾಗಿ ತವರಿನಲ್ಲಿ ಇದೇ ಮೊದಲ ಬಾರಿಗೆ ಕಿವೀಸ್ ವಿರುದ್ಧ ODI ಸರಣಿ ಸೋತ ಬೇಡದ ದಾಖಲೆಯನ್ನ ಮೆನ್ ಇನ್ ಬ್ಲೂ ಪಡೆ ನಿರ್ಮಿಸಿದೆ ಬಂಧುಗಳೇ. ಇದೀಗ ODI ಸರಣಿಯ ಮುಕ್ತಾಯದ ಬೆನ್ನಲ್ಲೇ ಉಭಯ ತಂಡಗಳು T20 ಸರಣಿ ಆಡಲು ಸಜ್ಜಾಗುತ್ತಿವೆ ಸ್ನೇಹಿತರೆ. ಭಾರತ ಮತ್ತು ನ್ಯೂಜಿಲೆಂಡ್ ನಡುವೆ ಒಟ್ಟು 5 ಪಂದ್ಯಗಳ T20 ಸರಣಿ ನಡೆಯಲಿದೆ ಸ್ನೇಹಿತರೆ. ಈ ಸರಣಿಗಾಗಿ BCCI ಈಗಾಗಲೇ Team india ದ ಸ್ಕ್ವಾಡ್ ಕೂಡ ಅನೌನ್ಸ್ ಮಾಡಿದೆ. ಇನ್ನು 2026ರ T20 ವಿಶ್ವಕಪ್ಗೂ ಮುನ್ನ Team india ಆಡುತ್ತಿರುವ ಕೊನೆಯ T20 ಸರಣಿ ಕೂಡ ಇದೇ ಆಗಿದೆ. ಹೀಗಾಗಿ ಈ ಸೀರೀಸ್ ತುಂಬಾ ಮಹತ್ವ ಪಡೆದುಕೊಂಡಿದೆ ಸ್ನೇಹಿತರೆ. ತಂಡದ ಎಲ್ಲ ಆಟಗಾರರು ಈ ಸರಣಿಯಲ್ಲಿ ಲಯ ಕಂಡುಕೊಳ್ಳಲೇಬೇಕಾಗಿದೆ. ಅತ್ತ ಕಿವೀಸ್ ತಂಡ ODI ಸರಣಿಯಲ್ಲಿ ಯುವ ಆಟಗಾರರಿಂದ ಕೂಡಿತ್ತು. ಆದಾಗ್ಯೂ ಇದೀಗ ಈ T20 ಸ್ಕ್ವಾಡ್ನಲ್ಲಿ ಎಕ್ಸ್ಪೀರಿಯನ್ಸ್ ಆಟಗಾರರು ಕಾಣಿಸಿಕೊಳ್ಳಲಿದ್ದಾರೆ ಸ್ನೇಹಿತರೆ. ಹೀಗಾಗಿ ಭಾರತಕ್ಕೆ ಈ T20 ಸರಣಿ ಕಬ್ಬಿಣದ ಕಡಲೆ ಆಗಲಿದೆ. ಯಾಕಂದ್ರೆ Team india ದ ಬಳಿ T20 ತಂಡದಲ್ಲಿ ಬಹುತೇಕ ಆಟಗಾರರು ಯುವ ಆಟಗಾರರೇ ಆಗಿದ್ದಾರೆ. ಹೀಗಾಗಿ T20 ವಿಶ್ವಕಪ್ನಂತಹ ಮಹತ್ವದ ಟೂರ್ನಿಗೂ ಮುನ್ನ Team india ಗೆ ಒಂದೊಳ್ಳೆ ಟಫ್ ಅಪೋನೆಂಟ್ ಸಿಕ್ಕಿದೆ ಅಂತ ಹೇಳಬಹುದು ಬಂಧುಗಳೇ. ಹಾಗಾದರೆ ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಮೊದಲ T20 ಪಂದ್ಯ ಯಾವಾಗ, ಎಲ್ಲಿ, ಎಷ್ಟೊತ್ತಿಗೆ ಆರಂಭವಾಗಲಿದೆ ಅಂತ ನೋಡ್ತಾ ಬರುವುದಾದರೆ, ಇಂಡೋ ಹಾಗೂ ಕಿವೀಸ್ ನಡುವಿನ ಮೊದಲ T20 ಪಂದ್ಯ ಇದೇ ಜನವರಿ 21ರಂದು ಅಂದ್ರೆ ಬರುವ ಬುಧವಾರ ನಡೆಯಲಿದೆ ಸ್ನೇಹಿತರೆ ಮೊದಲ T20 ಪಂದ್ಯ. ಮತ್ತು ಭಾರತ ಹಾಗೂ ನ್ಯೂಜಿಲೆಂಡ್ ನಡುವಿನ ಈ ಮೊದಲ T20 ಪಂದ್ಯಕ್ಕೆ ನಾಗ್ಪುರದ ವಿದರ್ಭ ಸ್ಟೇಡಿಯಂ ಆತಿಥ್ಯ ವಹಿಸಲಿದೆ. ಇನ್ನು ಈ ಪಂದ್ಯ ಸಂಜೆ 7:30ಕ್ಕೆ ಆರಂಭಗೊಳ್ಳಲಿದೆ. ಅದಕ್ಕೂ ಅರ್ಧ ಗಂಟೆ ಮುಂಚಿತವಾಗಿ ಟಾಸ್ ಪ್ರಕ್ರಿಯೆ ಜರುಗಲಿದೆ. ಮತ್ತು ಭಾರತ ಹಾಗೂ ನ್ಯೂಜಿಲೆಂಡ್ ನಡುವಿನ ಈ T20 ಸರಣಿಯನ್ನ ಟಿವಿಯಲ್ಲಿ ನೋಡುವವರಾಗಿದ್ದರೆ ಸ್ಟಾರ್ ಸ್ಪೋರ್ಟ್ಸ್ ನೆಟ್ವರ್ಕ್ ಚಾನೆಲ್ಗಳಲ್ಲಿ ನೋಡಬಹುದಾಗಿದೆ. If in case ನೀವು ಮೊಬೈಲ್ಗಳಲ್ಲಿ ನೋಡಲು ಇಚ್ಛಿಸುವವರಾಗಿದ್ದರೆ ಜಿಯೋ ಹಾಟ್ಸ್ಟಾರ್ ಅಪ್ಲಿಕೇಶನ್ ಹಾಗೂ ವೆಬ್ಸೈಟ್ನಲ್ಲಿ ಲೈವ್ ಸ್ಟ್ರೀಮಿಂಗ್ ಇರುತ್ತದೆ, ನೀವು ಅಲ್ಲಿ ಫ್ರೀ ಆಗಿ ನೋಡಬಹುದು. ಇನ್ನು ಈಗ ODI ಸರಣಿ ಸೋತಿರುವ Team india ಕನಿಷ್ಠ ಪಕ್ಷ ತವರಿನಲ್ಲಿ ಕಿವೀಸ್ ತಂಡವನ್ನ T20 ಸರಣಿಯಲ್ಲಾದರೂ ಸೋಲಿಸಬೇಕು ಸ್ನೇಹಿತರೆ. ನೋಡಿದ್ರಲ್ಲ, ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಮೊದಲ T20 match ಯಾವಾಗ, ಎಲ್ಲಿ, ಎಷ್ಟೊತ್ತಿಗೆ ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅದೇ ರೀತಿ ಈ ಸರಣಿಯನ್ನ ಯಾರು ಗೆಲ್ಲಬಹುದು ಎನ್ನುವ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ನಮಸ್ಕಾರ.